ಬಂಟ್ವಾಳ ಪ್ರಾಕೃತಿಕ ವಿಕೋಪಕ್ಕೆ ತುತ್ತಾಗಿ ಹಾನಿಗೀಡಾದ ಮತ್ತು ನೆರೆಗೆ ನೇತ್ರಾವತಿ ನದಿ ತೀರದ ತಗ್ಗು ಪ್ರದೇಶಗಳು ಜಲಾವೃತಗೊಂಡ ಮನೆಗಳಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರು ಭೇಟಿ ನೀಡಿ ಸಂತ್ರಸ್ತರ ಸಮಸ್ಯೆಗಳನ್ನು ಆಲಿಸಿದರು. ಬಳಿಕ ಜಿಲ್ಲಾಧಿಕಾರಿ ಅವರಿಂದ ಇಲ್ಲಿನ ಸ್ಥಿತಿಗತಿಗಳ ಬಗ್ಗೆ ಮಾಹಿತಿ ಪಡೆದುಕೊಂಡರು. ಮಳೆಗೆ ಗುಡ್ಡ ಜರಿತವಾಗಿರುವ ಗೂಡಿನ ಬಳಿ ನೆರೆ ನುಗ್ಗಿ ಸಂತ್ರಸ್ತರಾದ ಆಲಡ್ಕ ಮತ್ತು ನಾವೂರು ಭಾಗದ ಜನರ ಸಮಸ್ಯೆ ಆಲಿಸಿದ ಸಚಿವರು ಬಳಿಕ ಮಳೆಗೆ ಕೊಚ್ಚಿ ಹೋದ ಕಂಚಿಕಾರಪೇಟೆ ರಸ್ತೆ ಹಾಗೂ ಸರಪಾಡಿ ಭಾಗದಲ್ಲಿ ನಡೆದ ಹಾನಿಗಳ ಬಗ್ಗೆ ವೀಕ್ಷಣೆ ನಡೆಸಿದರು. ಬಳಿಕ ಮಾಧ್ಯಮದವರ ಜೊತೆ ಮಾತನಾಡಿದ ಸಚಿವರು, ನೆರೆಯಿಂದ ಮುಳುಗಡೆಯಾದ ಆಲಡ್ಕದ ಸಂತ್ರಸ್ತರಿಗೆ ಪರಿಹಾರ ನೀಡುವ ಕಾರ್ಯ ಆಗುತ್ತೆ. ಸಂತ್ರಸ್ತರು ವಾಸವಾಗಿರುವ ಜಾಗದ ಮೇಲೆ ಕುಮ್ಕಿ ಜಾಗವೆಂದು ಕೇಸು ದಾಖಲಾಗಿದ್ದು ಪ್ರಕರಣ ಜಿಲ್ಲಾಧಿಕಾರಿ ಅವರ ಮುಂದಿದೆ. ಆದಷ್ಟು ಬೇಗ ಜಾಗದ ಸಮಸ್ಯೆಯನ್ನು ಇತ್ಯರ್ಥಪಡಿಸಿಕೊಂಡು ಜಮೀನು ನೀಡುವಂತೆ ಜಿಲ್ಲಾಧಿಕಾರಿಯವರಿಗೆ ತಿಳಿಸಿದ್ದೇನೆ. ಸಮಸ್ಯೆ ಪರಿಹಾರವಾದರೆ ಮನೆ ಕಟ್ಟಲು ಸರ್ಕಾರದ ಸಹಾಯಧನ ನೀಡಲಾಗುತ್ತೆ. ಈ ವರ್ಷ ಸತತವಾಗಿ ಆರು ಬಾರಿ ಈ ಭಾಗಕ್ಕೆ ನೆರೆ ನೀರು ಬಂದಿದೆ ಎಂಬ ವಿಚಾರವನ್ನು ಅವರು ತಿಳಿಸಿದರು. ಪ್ರಾಕೃತಿಕ ವಿಕೋಪಕ್ಕೆ ತುತ್ತಾಗಿ ಮನೆಯನ್ನು ಕಳೆದುಕೊಂಡವರಿಗೆ ಒಂದು ಕಾಲು ಲಕ್ಷ ಸಹಾಯಧನದ ಜೊತೆ ಸರ್ಕಾರದ ಮನೆ ಕಟ್ಟುವ ಬೇರೆ ಬೇರೆ ಯೋಜನೆಗಳನ್ನು ಸೇರಿಸಿಕೊಂಡು ಸಂಪೂರ್ಣ ಮನೆಯಾಗಿರುವವರಿಗೆ ರೂಪಾಯಿ ಐದು ಲಕ್ಷ ಸಹಾಯಧನವನ್ನು ನೀಡುವ ಬಗ್ಗೆ ಸರ್ಕಾರದಿಂದ ಆದೇಶ ಮಾಡಲಾಗಿದೆ ಎಂದರು.
ಇಪ್ಪತ್ತೆರಡು ದಿವಸ ಆಯ್ತು ಸರ್.
ಎಲ್ಲ ಮನೆಯಲ್ಲಿ ಇಲ್ಲೇ ಇರೋದಾ?
ಇಲ್ಲಿ ಸರ್, ಇದೆಲ್ಲ ನಮ್ಮ ಮನೆ ಸರ್, ಇದೆಲ್ಲ ಅಲ್ಲಿ ಉಂಟು ಸರ್.
ನಮ್ಮ ಸಾಮಾನೆಲ್ಲ ಅಲ್ಲಿ ಉಂಟು, ಅದೆಲ್ಲ ನೀರಲ್ಲಿ ಬಂದು.
ನೋಡಿ ಸರ್, ಎಲ್ಲಿ ನಮಗೆ ಇಲ್ಲಿಂದ ಒಂದು ಮನೆ ಮಾಡಿ ಕೊಟ್ಟರು ಕೂಡ ಆಗ್ಬೋದು ಸರ್. ಈಗ ವರ್ಷ ಆಯ್ತು ಹೇಗೆ ನಾವು ಪಾಪದವರು ಸರ್. ಇಲ್ಲ ಇದ್ದರೆ ಇಲ್ಲಿ ಬಂದು ಕಟ್ಟುದಿಲ್ಲ ಸರ್, ಇಲ್ಲದಿದ್ದರೆ ಒಂದು ನಮ್ಮ ಕಷ್ಟಕ್ಕೆ ಬಂದು ಇಲ್ಲಿ ಕಟ್ಟಿದ್ದೆ ನಾವು. ಆದ್ರೂ ಕೂಡ ಅಂತ ಎಲ್ಲರೂ ಹೇಳ್ತಾರೆ ಎಂತಕ್ಕೆ ಬಂದು ಕಟ್ಟಿದ ಹಾಗೆ ಹೀಗೆ ಅಂತ ಹೇಳಿ. ನಾವು ಮನೆಗೆ ತೆರಿಗೆ ಕಟ್ತೇವೆ ಸರ್, ನೀರು ಬಿಲ್ಲು ಕಟ್ತೇವೆ, ಎಲ್ಲ ಉಂಟು ನಮ್ಮ ಹತ್ರ ಲಿಸ್ಟ್. ನಾವು ಸುಮ್ಮನೆ ಇಲ್ಲಿ ಕೂತ್ಕೊಂಡಿಲ್ಲ. ನಾವು ನಾಲ್ಕು ಹೆಣ್ಣು ಮಕ್ಕಳು, ನಮಗೆ ಉಂಟಲ್ಲ ಗಂಡು ಮಕ್ಕಳಾಗಿ ಬೇರೆ ಮನೆಗೆ ಹೋಗಿ ಮನೆ ಕಟ್ಟಲಿಕ್ಕೆ ಏನಾಗುದಿಲ್ಲ ಸರ್. ತಂದೆ ತಾಯಿ ಇಬ್ಬರು ವಯಸ್ಸಾದವರು, ಎಂತ ಮಾಡುದು ಹೇಳಿ ಅಂತ ಹೇಳಿ. ತುಂಬಾ ಇಪ್ಪತ್ತೆರಡು ವರ್ಷ ಆಯ್ತು ಅದು ಎಲ್ಲ ಮನೆ ತೆರಿಗೆ ಎಲ್ಲ ಉಂಟು ನಮ್ಮ ಇಲ್ಲಿ ಕಟ್ಟಿದ್ದು.
ಬಟ್ ಇದರ ಇದರ ಜಾಗ ಎಲ್ಲ ಯಾರ್ದು?
ಭಾರಿ ಮಳೆಯಿಂದಾಗಿ ಪ್ರವಾಹ ಪೀಡಿತವಾಗಿರುವ ಪ್ರದೇಶಗಳಿಗೆ ದಕ್ಷಿಣಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಭೇಟಿ ನೀಡಿದ್ರು. ಅತಿವೃಷ್ಟಿ ಬಾಧಿತ ಅದ್ಯಪಾಡಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಪ್ರತಿ ವರ್ಷ ಅದ್ಯಪಾಡಿಯಲ್ಲಿ ಫಲ್ಗುಣಿ ನದಿಯ ನೆರೆ ನೀರು ಪ್ರವಾಹದಿಂದ ಸಂತ್ರಸ್ತರಾಗುತ್ತಿರುವ ಬಗ್ಗೆ ಸ್ಥಳೀಯರು ಸಚಿವರ ಗಮನ ಸೆಳೆದರು. ಅಕ್ಕಪಕ್ಕದ ಗ್ರಾಮಗಳು ಜಲಾವೃತವಾಗಿರುವ ಬಗ್ಗೆಯೂ ಮಾಹಿತಿ ನೀಡಿದರು. ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ನಡೆಯುತ್ತಿರುವ ಕೆತ್ತಿಕಲ್ ಗುಡ್ಡ ಪ್ರದೇಶಕ್ಕೆ ಭೇಟಿ ನೀಡಿದ ದಿನೇಶ್ ಗುಂಡೂರಾವ್ ಅಲ್ಲಿನ ಸ್ಥಿತಿ ನೋಡಿ ಶಾಕ್ ಆದರು. ಈ ವೇಳೆ ಮಾಧ್ಯಮದ ಜೊತೆ ಮಾತನಾಡಿದ ಅವರು, ಇಲ್ಲಿನ ಸ್ಥಿತಿ ನೋಡಿದರೆ ಭಯದ ವಾತಾವರಣ ನಿರ್ಮಾಣವಾಗಿದೆ. ಕೆತ್ತಿಕಲ್ನಲ್ಲಿ ಹೆದ್ದಾರಿ ಕಾಮಗಾರಿ ಹೆಸರಿನಲ್ಲಿ ಮಣ್ಣು ಗಣಿಗಾರಿಕೆ ಮಾಡಲಾಗಿದೆ. ದೊಡ್ಡ ಪ್ರಮಾಣದ ಲೋಪದೋಷವಾಗಿರುವುದು ಕಂಡುಬಂದಿದೆ ಎಂದು ಸಚಿವರು ಹೇಳಿದರು.
ಇದು ಬಹಳ ದೊಡ್ಡ ಲೋಪದೋಷ ಆಗಿದೆ, ಮೇಲ್ನೋಟಕ್ಕಂತೂ ಲೋಪದೋಷ ಆಗಿದೆ. ಅದಕ್ಕೇನೆ ಒಂದು ಮಣ್ಣಿನ ಒಂದು ಏನು ಇಲ್ಲಿ ಈಗ ಗಣಿಗಾರಿಕೆ ಮಾಡಿ ಇಲ್ಲಿ ಅವ್ಯಾಹತವಾಗಿ ಇದನ್ನೆಲ್ಲ ಒಂದು ಇಲ್ಲಿ ಅವರು ಮೈನಿಂಗ್ ಮಾಡಿದ್ದಾರೆ. ಖಂಡಿತ ಇದು ಬಹಳ ದೊಡ್ಡ ಲೋಪದೋಷ ಆಗಿದೆ, ಮೇಲ್ನೋಟಕ್ಕಂತೂ ಲೋಪದೋಷ ಆಗಿದೆ. ಅದಕ್ಕೇನೆ ಈಗ ನಮ್ಮ ಜಿಲ್ಲಾಡಳಿತಗೆ ಇದು ಫೆಬ್ರವರಿ ತಿಂಗಳಲ್ಲಿ ಅವರು ಅವರ ಅವರ ಗಮನಕ್ಕೆ ಕೂಡ ಬಂದಿತ್ತು. ಅವಾಗ ಅವರು ಇದನ್ನೆಲ್ಲ ನಿಲ್ಲಿಸಬೇಕು ಅಂತ ಕಾರ್ಪೊರೇಷನ್ ಕೂಡ ಹೇಳಿದರು. ಆದರೆ ಕಾರ್ಪೊರೇಷನ್ನು ಇಲ್ಲಿ ಯಾವ ಥರ ಇದನ್ನು ಕಂಟ್ರೋಲ್ ಮಾಡಿದ್ದಾರೆ ಅದ್ರ ಬಗ್ಗೆನೂ ನಾವು ನೋಡಬೇಕಾಗ್ತದೆ. ಮತ್ತು ನಮ್ಮ ಗಣಿ ಭೂ ಮತ್ತು ಗಣಿ ವಿಜ್ಞಾನ ಇಲಾಖೆ ಅವರು ಯಾವ ರೀತಿಯಾಗಿ ಇದನ್ನು ಅವರು ಕಂಡು ಯಾಕೆ ಈ ರೀತಿಯಾಗಿ ಬಿಟ್ಟಿದ್ದಾರೆ, ಒಂದು ಬೆಟ್ಟ ಗುಡ್ಡದಲ್ಲಿ ಮಣ್ಣನ್ನು ಎತ್ಕೊಂಡು ಹೋಗೋದಕ್ಕೆ ಯಾವ ರೀತಿ ಬಿಟ್ಟಿದ್ದಾರೆ ಅದ್ರ ಬಗ್ಗೆನೂ ಕೂಡ ಉನ್ನತ ಮಟ್ಟದ ತನಿಖೆ.
ಪರಿಹಾರ ಏನಾದರೂ ಆಗ್ತದೆ ಸರ್ ಸರ್ಕಾರದಿಂದ?
ನೀವು ನೋಡಿದ್ವಲ್ಲ ಜಾಗ, ಅದೇ ಈಗ ಸಮಸ್ಯೆ ಏನಂತ ಹೇಳಿದ್ರೆ ಅವರಿಗೆ ಪರ್ಯಾಯವಾದಂಥ ಸ್ಥಳ ಬೇಕು.
ಜಾಗ ಸೈಟ್ ಕೊಟ್ಟಿದೆ,
ಸೈಟು ಒಂದು ಏನೋ ಒಂದು ಮೂರು ಎಕರೆ ನಿಗದಿ ಮಾಡಿದ್ರು. ಆ ಜಾಗದ ಮೇಲೆ ಈಗ ಏನು ಯಾರೋ ಕೇಸ್ ಹಾಕೊಂಡಿದ್ದಾರೆ ಕುಮ್ಕಿ ಜಾಗ ಅಂತ ಹೇಳಿ. ಈಗ ಅದು ಜಿಲ್ಲಾಧಿಕಾರಿಗಳ ಮುಂದೆ ಇದೆ. ನಾನು ಡಿ ಸಿ ಅವ್ರಿಗೆ ಹೇಳಿದ್ದೀನಿ, ಅದು ಆದಷ್ಟು ಬೇಗ ಕೇಸ್ ಇತ್ಯರ್ಥ ಮಾಡಿಬಿಟ್ಟು ಆ ಜಾಗದಲ್ಲಿ ಅವ್ರಿಗೆ ಏನು ಸ್ಥಳಾಂತರ ಮಾಡೋದಕ್ಕೆ ಸೈಟ್ಗಳನ್ನು ಮಾಡಿ ಮಾಡೋದಕ್ಕೆ ಹೇಳಿದ್ದೀನಿ. ಸೊ ಡಿ ಸಿ ಅವರು ಕೇಸನ್ನು ಡಿಸ್ಪೋಸ್ ಮಾಡಿದ್ರೆ ಬೇಗ ಅವಾಗ ಅವ್ರಿಗೆ ಅಲ್ಲಿ ಒಂದು ಜಾಗ, ಯಾಕಂದರೆ ಜಾಗ ಇಲ್ಲದೇ ನಾವು ಏನೂ ಮಾಡೋಕ್ಕಾಗಲ್ಲ.